ಇವತ್ತಿನ ವಿಷಯ ಸೋಲು ಗೆಲುವು ಅಂಗಸೌಷ್ಠವ ಅಂಥೇಳಿ. ಜೀವನದಲ್ಲಿ ಸೋಲು ಗೆಲುವು ಇದ್ದದ್ದೇ. ಗೆದ್ದಾಗ ಸಂಭ್ರಮಿಸಿ, ಸೋತಾಗ ಕುಗ್ಗಿ ಜೀವನವನ್ನು ನಡೆಸೋದು ಅಷ್ಟು ಸಮಂಜಸ ಅಂಥೇಳಿ ಅಂತ ಅನಿಸಲ್ಲ. ಹಾಗಾಗಿ ಡಿ ವಿ ಜಿಯವರು ಇಂತಹ ಸಂದರ್ಭಗಳಿಗೆ ಯಾವ ತರಹದ ಸೂತ್ರಗಳನ್ನು ನಮಗೆ ಕೊಡ್ತಾರೆ. ಬಾಳ್ಗೆ ಸಲುವ ತತ್ವ ಅಂಥೇಳಿ ಅಂತ ಮಂಕುತಿಮ್ಮನ ಕಗ್ಗಕ್ಕೆ ಇನ್ನೊಂದು ಹೆಸರು. ಹಾಗಾಗಿ ಡಿ ವಿ ಜಿಯವರು ಸೋಲು ಗೆಲುವುಗಳನ್ನು ಹೇಗೆ ಸ್ವೀಕರಿಸಬೇಕು ಅನ್ನೋದಕ್ಕೆ ಬಹಳ ಉತ್ತಮವಾದಂತಹ ಒಂದು ಕಗ್ಗವನ್ನು ರಚಿಸಿ ನಮಗೆ ಕೊಟ್ಟಿದ್ದಾರೆ. ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಸಾಮುಪಟ್ಟು ವರಸೆಗಳೆಲ್ಲ ವಿಫಲವೆನ್ನುವೆಯೇಂ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಗಟ್ಟಿತನ ಗರಡಿಯ ಫಲ ಮಂಕುತಿಮ್ಮ ಅಂತ ಹೇಳ್ತಾರೆ. ತುಂಬ ಸುಂದರವಾಗಿರುವಂತಹ ಪದ್ಯ. ಜಟ್ಟಿ ಕಾಳಗದಿ ಗೆಲ್ಲದೊಡೆ, ಅಕಸ್ಮಾತ್ ಜಟ್ಟಿ ಎಲ್ಲ ಪಟ್ಟು ಸಾಮು ಎಲ್ಲ ಕಲ್ತಿರ್ತಾನೆ, ಅಂಗಸೌಷ್ಠವನ್ನು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲವೆನ್ನುವೆ, ಇದುವರೆ ತನಕ ಕಲ್ತಿದ್ದೆಲ್ಲ ವಿಫಲ ಆಗೋಯ್ತಲ್ಲಪ್ಪ ಅಂಥೇಳಿ ಅಂತ ಅನ್ನಿಸುತ್ತೆ ಅಷ್ಟೇ. ಆದರೆ ಗರಡಿಯ ಫಲವನ್ನು ಡಿ ವಿ ಜಿಯವರು ಹೇಗೆ ಗುರುತಿಸ್ತಾರೆ ಅಂತಂದರೆ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ. ಮುಟ್ಟು ನೋಡಪ್ಪ, ಒಂದು ಕೈ ಕಬ್ಬಿಣ ಗಟ್ಟಿ ಗಟ್ಟಿ ಆಗಿರುತ್ತಲ್ಲ, ಅದೇ ಅಂಗಸೌಷ್ಠವ ಅಂತ ಆಗಿರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅಂತ, ಅದು ಗರಡಿಯ ಫಲ ಅಂತ ಹೇಳಿ ಅಂತ ಡಿ ವಿ ಜಿ ಹೇಳ್ತಾರೆ. ಇನ್ನೂ ನಾಲ್ಕೈದು ಕಗ್ಗಗಳಲ್ಲಿ ಇದಕ್ಕೆ ಪೂರಕವಾಗಿರುವಂತಹ ವಿಷಯವನ್ನೇ ಡಿ ವಿ ಜಿಯವರು ನಮಗೆ ಕೊಡಮಾಡಿದ್ದಾರೆ. ದಿನ ದಿನದ ಗರಡಿ ಇದು ಮಂಕುತಿಮ್ಮ ಅಂತ ಹೇಳಿ ಅಂತ. ಅಂದರೆ ಪ್ರತಿದಿನ ನಾವು ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕಾಗತ್ತೆ. ಹಾಗೆ ಗರಡಿನಲ್ಲಿ ನಾವು ಪೊಳಗ್ತಾ ಇರಬೇಕಾಗತ್ತೆ. ಎಷ್ಟೇ ಅಭ್ಯಾಸ ಮಾಡಿದ್ರೂ ಕೂಡ ಈ ಥರ ಸೋಲು ಅನುಭವಿಸ್ಬೇಕಾಗತ್ತೆ. ಪಂದ್ಯದಲ್ಲಿ ಸೋಲು ಗೆಲುವು ಇದ್ದದ್ದೇ. ನೀನು ಎದುರಾಳ ಎದುರಾಳಿಯ ಗೆಲ್ಲದೊಡೆ ಬರದಿಹುದೇ ನಿನಗೆ ಕಾಯಾಂಗ ಪಟುತೆ ಅಂತ ಹೇಳ್ತಾರೆ. ಗೆಲ್ಲದೆ ಇದ್ದರೆ ಏನಂತೆ, ನಮ್ಮ ಕಾಯಾಂಗ ಪಟುತೆ ಅದು ಚೆನ್ನಾಗಿದೆಯಲ್ಲ ಅಂತ ಹೇಳಿ ಅಂತ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಇನ್ನೊಂದಿದೆ, ವೀರೋಚಿತ ಸೋಲು ಅಂತಿರುತ್ತೆ. ಅಂದರೆ ಏನಪ್ಪ ಅಂತಂದರೆ, ಕೊನೆ ಗಳಿಗೆಯಲ್ಲಿ ಎಲ್ಲವೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆಡಿರ್ತಾನೆ, ಆದರೆ ಏನೋ ಕ್ರಿಕೆಟ್ನಲ್ಲೂ ಆಗತ್ತಪ್ಪ, ಒಂದು ರನ್ನಿಂದ ಸೋತು ಬಿಡ್ತಾರೆ. ಆವಾಗ ಹಾಗೆ ಅನಿಸುತ್ತಲ್ವ, ವೀರೋಚಿತ ಸೋಲು ಅಂತ ಹೇಳಿ ಅಂತ ಅನ್ ಅನಿಸುತ್ತೆ. ಆದರೆ ಡಿ ವಿ ಜಿ ಹೇಗೆ ಅದನ್ನ ಗಮನಿಸ್ತಾರೆ ಅಂದರೆ, ಆಟದೋಟವೇ ಲಾಭ ಮಂಕುತಿಮ್ಮ ಅಂತ. ಅಂದರೆ ಇದನ್ನು ಜೀವನಕ್ಕೆ ಹೋಲಿಸ್ಕೊಂಡ್ರೂ ಕೂಡ ನಮಗೊಂದು ಜೀವನ ಅಂತ ಸಿಕ್ಕಿದೆಯಲ್ಲ, ಆಟದೋಟವೇ ಲಾಭ ಅಂತಂತಂದರೆ ಆಟದಲ್ಲೂ ಆಡೋದಕ್ಕೊಂದು ಅವಕಾಶ ಸಿಕ್ತಲ್ಲ ನಮಗೆ, ಅದೇ ಲಾಭ. ಸೋಲು ಗೆಲುವು ಇದ್ದದ್ದೇ.
ಅಂತ ಹೇಳಿ ಅಂತ. ವೇದಮಂತ್ರನೂ ಒಂದು ಹೇಳುತ್ತೆ, ಸಬಲೋ ಅನಪಚ್ಯುತ ಅಂತ ಹೇಳಿ ಅಂತ. ಅಂದರೆ ಧೈರ್ಯಶಾಲಿ ಆದವನು ಸೋಲುವುದಿಲ್ಲ ಅಂತ. ಹೇಗಪ್ಪ ಅಂತ ಅನ್ಸುತ್ತೆ ನಮಗೆ. ಅಂದರೆ ಬುದ್ಧಿಶಕ್ತಿ ಇರುತ್ತೆ, ಎಲ್ಲವುದೂ ಇರುತ್ತೆ, ಧೈರ್ಯನೂ ಇರುತ್ತೆ, ಆದರೂ ಕೂಡ ಆತ್ಮಬಲ ಅಂತ ಅನ್ನೋದೊಂದಿದೆ. ಆತ್ಮಬಲ ಇರೋನು ಯಾವತ್ತೂ ಸೋಲೋದಿಲ್ಲ ಅಂತ. ಯಾಕೆ ಅಂತಂದರೆ ಅವನಿಗೆ ಆ ಆತ್ಮನೇ ಬಲ, ಅವನು ಸಾವಿಗೂ ಅಂಜೋದಿಲ್ಲ, ಆ ಥರ ಇರುತ್ತೆ. ಹಾಗಾಗಿ ಆ ಒಂದು ದೇಹದ ಶಕ್ತಿ ಇರ್ಬೋದು, ಬುದ್ಧಿಶಕ್ತಿ ಇರ್ಬೋದು, ದೇಹ ಬಲ ಇರ್ಬೋದು, ಬುದ್ಧಿಬಲ, ಅದನ್ನೇ ಹೇಳಿದೆ. ಅಂದರೆ ಇದ್ರೂ ಕೂಡ ಈ ಆತ್ಮಬಲ ಅಂತ ಅನ್ನೋದೊಂದು ಕಡೆ ಸೇರಿಸ್ಕೊಂಡ್ಬಿಡ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಗೆ ಒಂದೊಂದು ಸಲ ಅನಿಸುತ್ತೆ, ಇನ್ನೂ ಸ್ವಲ್ಪ ಬಿಡಿಸಿ ಹೇಳಬೇಕು ಇದನ್ನು ಅಂತ ಹೇಳಿ ಅಂತ. ಸುಮ್ಮನೆ ಉದಾಹರಣೆಗೆ ಹೇಳೋದಾಯಿತು ಅಂತಂದರೆ, ನಿಂಗಪ್ಪ ಅಂತ ಹೇಳಿ ಅಂತ ಒಬ್ಬ ಮನುಷ್ಯ ಇದ್ದ, ಅಜಾನುಬಾಹು, ಆರಡಿ ಮೂರಿಂಚು, ಎಪ್ಪತ್ತು ಎಪ್ಪತ್ತೈದು ವರ್ಷ ಆದ್ರೂ ಆಸ್ಪತ್ರೆಯ ಮುಖವನ್ನೇ ನೋಡಿರೋದಿಲ್ಲ ಆತ. ಭಾರಿ ಚೆನ್ನಾಗಿರ್ತಾನೆ, ರೈತಾಪಿ ಜನ, ಹಳ್ಳಿನಲ್ಲಿ ಇರ್ತಾನೆ. ಒಂದು ಸಲ ಅದೇನಾಗುತ್ತೋ, ನಿಂಗಪ್ಪ ಆಸ್ಪತ್ರೆಗೆ ಸೇರ್ಕೋಬೇಕಾಗುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ, ದಾಖಲಾಗ್ಬಿಡ್ತಾನೆ. ಊರಿನವರೆಲ್ಲ ತಂಡೋಪತಂಡವಾಗಿ ಬರ್ತಾರೆ. ನಿಂಗಪ್ಪ ಏನಾಯಿತು, ಯಾಕಾಯಿತು, ಹಿಂಗ್ಯಾಕಾಯಿತು ಅಂತ ಪ್ರಶ್ನೆಗಳ ಸುರಿಮಳೆನೆ. ಈ ನಿಂಗಪ್ಪಂಗೂ ಹೇಳಿ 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 ಸುಸ್ತಾಗ್ಬಿಟ್ಟಿರುತ್ತೆ, ರೆಕಾರ್ಡ್ ಮಾಡಿಟ್ಬಿಡ್ತಾನೆ. ಏನು ನಿಂಗಪ್ಪ ಏನಾಯಿತು, ನಮ್ಮಲ್ಲೊಂದು ಹೊಸ ಆಯ್ತಾ, ಇವೆಲ್ಲ ದಾಖಲಾದಂಥದ್ದು. ಅಂದರೆ ಮಾತುಕತೆಯನ್ನು ನಿಂಗಪ್ಪ ದಾಖಲು ಮಾಡಿದ್ದು. ಹೊಸಕ್ಕೇನಾಯಿತು, ಜ್ವರ ಬಂದಿತ್ತಾ, ಡಾಕ್ಟ್ರಿಗೆ ತೋರಿಸ್ಲಿಲ್ವಾ? ತೋರಿಸ್ದೆ. ಡಾಕ್ಟ್ರ್ ಏನಂದರು, ಒಂದು ಪುಡಿ ಕೊಟ್ಟರು, ಇದನ್ನ ಹಸಕ್ಕೆ ತಿನ್ಸೋದು ಹೆಂಗೆ ಅಂತ ಕೇಳಿದೆ. ಏನಿಲ್ಲ, ಒಂದು ಕೊಳವೆ ತಗೋ, ಆ ಕೊಳವೆದು ಒಂದು ತುದಿನಲ್ಲಿ ಆ ಪುಡಿನ ಇಟ್ಬಿಡು, ಇನ್ನೊಂದು ಆ ತುದಿಯನ್ನು ಹಸುವಿನ ಬಾಯಿಗಿಡು, ಇನ್ನೊಂದು ತುದಿಯಿಂದ ನೀನು ಊದ್ಬಿಡು ಅಂತಂದರು. ನೀನು ಹಂಗೆ ಮಾಡಲಿಲ್ವಾ? ಹಾಗೆ ಮಾಡಿದೆ, ಅದ್ರ ಬಾಯಿಗಿಟ್ಟೆ, ನಾನು ಊದಕ್ಕಿಂತ ಮುಂಚೆ ಅದು ಊದ್ಬಿಡ್ತು, ಹಾಗಾಗಿ ನಾನು ಈ ಆಸ್ಪತ್ರೆಯಲ್ಲಿ ಅಂತ. ಅಂದರೆ ಪಟ್ಟು ವರಸೆಗಳೆಲ್ಲ ವಿಫಲವೆನ್ನುವ ಏಮಂತಾರಲ್ಲ, ಅಲ್ಲಿ ಜಟ್ಟಿ ಕಾಳಗದಲ್ಲಿ ಸೋಲೋದು ಹೆಂಗಾಗುತ್ತೆ? ಸೋಲೋದೇನಾಗುತ್ತೆ, ಆ ಎದುರಾಳಿ ಪಟ್ಟನ್ನು ಬೇಗ ಹಾಕ್ತಾನೆ, ಕಾರ್ಯಕ್ಕೆ ಒಂದು ಕ್ಷಮತೆಯಿಂದ ಹಾಕ್ತಾನೆ. ಅವಾಗ ಏನಾಗುತ್ತೆ, ನಾವು ಹಾಕೋದ್ರಲ್ಲಿ ಪಟ್ಟು ಹಾಕೋದ್ರಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು, ಹಾಗಾಗಿ ಸೋಲ್ತಿರ್ತಾರೆ ಹೊರತು ಆದ್ರೂ ಕೂಡ ನಾವು ಇದನ್ನ ಸೋಲು ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಈಗ S L C P U ಸಿನಲ್ಲಿ fail ಆಗ್ತಾರಪ್ಪ, ಆಗ್ತಾರೆ ಜನ. ಹಾಗಂತ ಕೆರೆನೋ ಬಾವಿನೋ ತೋಡ್ಕೊಂಬಿಟ್ರೆ ಕ ನೋಡ್ಕೊಂಬಿಟ್ರೆ ಸಾಧ್ಯವಾ? ಸರಿ ಆಗುತ್ತಾ ಅದು? ತಪ್ಪು ಅಲ್ವಾ ಅದು? ಯಾಕೆಂದರೆ ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತ DVG ಹೇಳ್ತಾರೆ. ಏನೇ ಆಗಲಿ ಜೀವನದಲ್ಲಿ ಸೋಲು ಗೆಲುವು ಇದ್ರೂ ಕೂಡ ಆ ಭೂಮಿ ತಾಯಿ ಅಂತಂದರೆ ಪದ ಕುಸಿಯ ನೆಲವಿಹುದು. ಆ ಥರ ನಮಗೂ ಅಷ್ಟೇ ಬೇಕಾದಷ್ಟು ಪರಿಹಾರಗಳಿರುತ್ತೆ. ಎಸ್ ಎಲ್ ಸಿಲಿ ಫೇಲ್ ಆದರೆ ಈಗ ಸಪ್ಲಿಮೆಂಟ್ರಿ ಎಕ್ಸಾಮ್ ಇದೆ, ನಮ್ಮ ಕಾಲದಲ್ಲೆಲ್ಲ ಒಂದು ವರ್ಷ ಕಾಯಬೇಕಿತ್ತು, ಈಗ ಎರಡು ತಿಂಗಳಿಗೆ ಬರುತ್ತೆ, ಸರಿ ಮಾಡ್ಕೋಬೋದಲ್ವಾ ಅಂತ ಹೇಳಿ ಅಂತ. ಹಾಗಾಗಿ ಇನ್ನೊಂದು ಸಲ ಓದಿದಾಗ ಜ್ಞಾನ ಹೆಚ್ಚಾಗುತ್ತಲ್ವ, ನಮ್ಮ ದೇಶಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬಹುದಲ್ವ. ನಿಜವಾಗ್ಲೂ DVG ಅವರು ಎಂತೆಂತಹ ಕಗ್ಗಗಳನ್ನು ಬರೆದಿದ್ದಾರೆ ಅಂದರೆ ಅದು ಇಂದಿಗೂ ಸೂಕ್ತ ಅಂತ ಹೇಳಿ ಅಂತ ನಮಗನ್ಸುತ್ತೆ. ನಿಜವಾಗ್ಲೂ ಇದನ್ನು ಜ್ಞಾಪಕದಲ್ಲಿ ಇಟ್ಕೊಂಬಿಟ್ರೆ ನಮಗೆ ಸೋಲು ಅನ್ನೋದೇ ಇರಲ್ಲ, ನಮ್ಮ ಕಾರ್ಯಕ್ಷಮತೆ ಜಾಸ್ತಿ ಆಗುತ್ತೆ. ಅವಾಗೇನಾಗುತ್ತೆ, ಎಂತಹ ಕಷ್ಟ ಬಂದರೂ ಕಿರುಬೆರಳಲ್ಲಿ ನಾನು ಅದನ್ನ ನಿಭಾಯಿಸ್ಬಿಡ್ತೀನಿ ಅಂತನ್ನುವಂತಹ ಧೈರ್ಯ ನಮ್ಮದಾಗತ್ತೆ. ಅದಕ್ಕೋಸ್ಕರನೇ ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಗಟ್ಟಿತನ ಗರಡಿಯ ಫಲ ಮಂಕುತಿಮ್ಮ. ಯಾವುದನ್ನು ಗಮನಿಸಬೇಕು ನಾವು ಜೀವನದಲ್ಲಿ? ನಾವು ಇಷ್ಟು ಅನುಭವವನ್ನು ಗಳಿಸಿರ್ತೀವಲ್ಲ, ಅದರಿಂದ ಆ ಅನುಭವವನ್ನು ಇನ್ನೊಬ್ರಿಗೂ ಪಾಠವಾಗಿ ಹೇಳ್ಕೊಡುವಂತಹ ವ್ಯಕ್ತಿತ್ವ ನಮ್ಮಲ್ಲಿ ಬೆಳೆದಿರುತ್ತೆ. DVG ಅವರಿಗೆ ನಮೋ ನಮಃ ಅಂತ ಹೇಳಿ ಅಂತ ಅನ್ನೋಣಂತೆ.